ಯವ್ವ ಬಾ, ಒಲ್ಲೆ ಅನ್ಬ್ಯಾಡ ಬೇ, ಬಾ. ನಿಮ್ಮ ಅವನ ನೀ ಇರ್ಲಿಕ್ಕಂದ್ರ ಹಬ್ಬಕ್ಕತೇನ? ಮನಿ ಗಣಪತಿ ತರೋ ದಿವಸ ಬಾ ಅಂದ್ರ ಅವತ್ತು ಒಲ್ಲೆ ಅಂದಿ, ಅವತ್ತು ಬರ್ಲಿಲ್ಲ. ಇವತ್ತ ಗಣಪತಿ ಕಳ್ಸೋದೈತಿ, ಬಾ. ಇವತ್ತರ ಹೋಗುನು ಬಾ ಮನಿಗೆ. ಒಲ್ಲೆ ಅನ್ಬ್ಯಾಡ ಬೇ ನಿಮ್ಮ ಅವನ.
ನಾ ಇದ್ರನ ಹಬ್ಬಕ್ಕೈತನ? ನೀವೆಲ್ಲರೂ ಅದಿರಲ್ಲ, ನೀವೆಲ್ಲರೂ ನಿಂತ ಚೆನ್ನಾಗಿ ಹಬ್ಬ ಮಾಡ್ರಿ, ಚೆನ್ನಾಗಿ ಗಣಪತಿ ಕಳಿಸ್ರಿ. ನೋಡೋದನ್ನ ಚೆನ್ನಾಗಿ ಕಳಿಸ್ಬೇಕು ಗಣಪತಿ. ಹಾ, ಎಲ್ಲರೂ ನೀವು ಅದಿರಲ್ಲ, ಮತ್ತೆ ನಾ ಯಾಕ? ನಾ ಇದ್ರನ ಹಬ್ಬಕ್ಕೈತನ? ಹೋಗ್, ನಾ ಏನ್ ಸಿಟ್ಟು ಮಾಡ್ಕೊಂಡಿಲ್ಲಪ್ಪ, ನಾನು ಆರಾಮದನ, ಹೋಗ್.
ನಿಮ್ಮ ಅವನ ಸಿಟ್ ಮಾಡ್ಕೊಂಡಿ ಅಂತ ಕರಿಯಾಕೊಂದ ನಾನು. ಹಿರಿ ಮನುಷ್ಯಾಳಾಗಿ ನೀ ಮನ್ಯಾಗ ಇರ್ಬೇಕು. ಹಬ್ಬ ಹರಿದಿನ ಅನ್ನುವಾಗ ನೀ ಮನ್ಯಾಗಿದ್ರೆ ಚಂದ ಹಬ್ಬ ಮಾಡಾಕ. ಬಾ ಹೋಗುನು.
ನನ್ನೇನ್ ಮಾಡ್ತೀರಿ, ಹೋಗ. ವಯಸ್ಸಾಗೈತಿ, ನಾನಾರ ಬಂದು ಏನ್ ಮಾಡಕ್ಕೆಲ್ಲಿ? ನೀವೇ ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡ್ರಿ, ಮತ್ತೆ ಯಾವಾಗ್ರ ಬರ್ತೀನ ಅಣ್ಣ.
ಯವ್ವ, ಮತ್ತೆ ಯಾವಾಗ ಬರ್ತಿ? ಈಗ ಗಣಪತಿ ಐತಿ, ನಮಸ್ಕಾರ ಮಾಡಿ ಬರುವಂತೆ ಬಾ.
ಬ್ಯಾಡಪ್ಪ, ನೀವು ಕಳಿಸ್ರಿ, ಎಲ್ಲರೂ ಅದಿರಲ್ಲ, ನೀವು ಕಳಿಸ್ರಿ ಗಣಪತಿನ. ನಾ ಇರ್ಲಿಕ್ಕೆ ಏನಾತು? ಮನ್ಯಾಗ ಗೌರಿನೂ ಇಲ್ಲ, ಅದು ಸಾಲಿಗೆ ಹೋಗೈತಿ. ಎಷ್ಟೊತ್ತಿಗೆ ಬರ್ತದ ನನಗೂ ಗೊತ್ತಿಲ್ಲ. ಮತ್ತೆ ಬರುತ್ತೆ, ಹುಡುಕ್ಯಾಡ್ತೈತಿ. ನಾ ಇರ್ಲಿಕ್ಕಂದ್ರ ಒಬ್ಬಾಕೆ ಆಕಳ. ಇಲ್ಲಿ ಮೊದ್ಲೇ ಬಾಜು ಅದು ಯಾರಿಲ್ಲ, ಒಂದ ಆಕೈತಿ. ಅದಕ್ಕೆ ಇನ್ನೆರಡು ದಿನ ಬಿಟ್ಟು ಬರ್ತಾನ ಅಣ್ಣ. ಹಾಂ, ನೀವು ಕಳಿಸ್ರಿ ಗಣಪತಿನ, ಚೆನ್ನಾಗಿ ಕಳಿಸ್ರಿ.
ಮತ್ತೆ ಬಾ ಅಂತ ನೀವು ಒಲ್ಲೆಂತಿ, 5 ದಿನ ಅಥವಾ ನೀನು ಕರಿಯಾಕಂತಿ. ಒಲ್ಲೆನ ಅಂತೀನಿ ಅಂತ ಏನ್ ಮಾಡ್ಲ ಅನಾರ. ಆ ತಗೋ, ನಾವ ಹೋಗಿ ಕಳಿಸಿ ಬರ್ತೀವಿ. ಮತ್ತೆ ಇನ್ಯಾರು ದಿನ ಬಿಟ್ಟು ಬರ್ತನಂದಿಲ್ಲ, ಬಾ ಮತ್ತೆ.
ಹ್ಞೂ, ಆತ ಆತ, ಬರ್ತೀನಿ ನಾಳೆ ಬರ್ತೀನಿ. ಇನ್ನೆರಡು ದಿನ ಬಿಟ್ಟ ಬರ್ತಾನೆ.
ಆತ, ನಾ ಹೋಗ್ಬರ್ಲೆ?
ಆತ ಆತ, ಹೋಗ್ಬಾ. ಅಲ್ಲ, ಊಟ ಮಾಡ್ಕೊಂಡ್ರೆ ಹೋಗ್ಬಾ.
ಬ್ಯಾಡವ್ವ, ಮುಂಜಾನೆ ಉಪ್ಪಿಟ್ಟ ಭಾಳ ತಿಂದನ, ಅದ ಇನ್ನ ಕರಗಿಲ್ಲ. ಅದಕ್ಕೆ ಮನೆಗೆ ಹೋಗಿ ಊಟ ಮಾಡ್ತಾನೆ ಹಸು ಅದಕ್ಕೆ.
ಹ್ಞೂ, ಹಂಗಾದ್ರೆ ಸರಿ. ಅಲ್ಲ, ಒಂದೀಟು ತಿಂದು ಹೋಗ್ಬೇಕಿಲ್ಲ?
ಒಲ್ಲೆ ಒಲ್ಲೆ, ಬೇಡ, ಹಸು ಆಗಿಲ್ಲ.
ಹ್ಞೂ, ಆತ ಹಂಗಾರ.
ಬರ್ಲೇನ?
ಆತ, ಹೋಗ್ಬಾ. ಮಳಿ ಬಂದಿತ್ತು ನೋಡು, ಮಾಡಾಗೈತಿ ಮತ್ತೆ.
ಏ, ಇದೇನು ಹಂಗ ಮಾಡಿರುದಾಳಿವ, ನಾ ಹೋಗಿ ಬರ್ತೀನಿ.
ಆತ ಹಂಗಾರ, ಹೋಗ್ಬಾ.
ಹ್ಞೂ, ಸರಿ.
ಯವ್ವ, ಬೇ ಯವ್ವ. ಯಾರು ಯಾರದ್? ಬರ್ರಿ ಇಲ್ಲಿ ಮುಂದಕ್ಕೆ. ಯವ್ವ, ನಾನ್ ಬೇ ಸಾಯವ್ವ. ಅಯ್ಯ ಮಗಳ, ನೀನಾ? ಈಗ ಬಂದೇನೆ ಯವ್ವ, ನನಗೆ ಗೊತ್ತಾ ಹತ್ಲಿಲ್ಲ ನೋಡ ಮಗ. ಆರಾಮದಿಯಾ? ಒಬ್ಬಕ್ಕೆ ಬಂದೇನ? ನಿನ್ ಗಂಡ ಬರ್ಲಿಲ್ಲ? ಹ್ಞೂ ಯವ್ವ, ಒಬ್ಬಕ್ಕೆ ಬನ್ನಿ. ಅವ್ರು ಏನೋ ಹೊಲ್ದಾಗ ಕೆಲಸ ಇತ್ತಂತ, ಅದಕ್ಕೆ ಬರ್ಲಿಲ್ಲ ಅವ್ರು. ಅದಕ್ಕೆ ನಾನು ಒಬ್ಬಕ್ಕೆ ಬನ್ನಿ ಬಸ್ಸಿಗೆ. ಅಲ್ಲ ಯವ್ವ, ನಿನಗೆ ಪೂರ್ತಿ ಕಣ್ಣ ಕಾಣುವಲ್ಲ ಏನ್ ಬೇ? ಕಾಣ್ತಾವ, ಒಂದೀಟ್ ಒಂದೀಟ್ ಈಗ ಒಂದೀಟೀಟ ಕಾಣುವಲ್ಲ ಯವ್. ಕಾಣ್ತಾವ, ಹಂಗೇನು ಕಾಣಂಗಿಲ್ಲ ಅಂತ ಏನಿಲ್ಲ. ಒಂದೀಟೀಟ ಪೂರ್ತಿ ಕಾಣುವಲ್ರ ಮನುಷ್ಯರ, ಒಂದೀಟ ಮಂಜ್ ಮಂಜ್ ಕಾಣ್ತಾರ ಯವ್ವ. ಒಂದೀಟ್ ಅಂತ ಅಲ್ವೇ, ನಾನ ಗೊತ್ತ ಹತ್ವಲ್ ನಿನಗ. ಏ ಇಲ್ಲ ಇಲ್ಲ, ಕಾಣ್ತಾವ, ಹಂಗೇನು ಕಾಣಂಗಿಲ್ಲ ಅಂತೇನಿಲ್ಲ, ಕಾಣ್ತಾವ. ನಡಿ ನಡಿ, ಒಳಗ್ ನಡಿ. ಕುಂದ್ರ, ನೀರ್ ತರ್ತೀನಿ, ಕುಂದ್ರ, ಕುಡಿ ಆತ್. ಯವ್ವ, ಹಿಡಿದನ ಇದ್ರೋಗ ಬುತ್ತೈತಿ, ತೆಗೆದಿಡು. ಅದನ್ನೆಲ್ಲ ಯಾಕೆ ಮಾಡ್ಕೊಂಬರಕ್ ಹೋದಿ ಬುತ್ತಿ? ಅದು ಹಂಗ ಬರಬಾರ್ದನ. ಏ ನಿಮ್ಮ ಅವ್ನ ಇರ್ವಾಲ್ ತಿಡಿ. ಆ ಮಾಡಿದ್ರಾಗ ಒಂದಿಟ್ಟು ಹೆಚ್ಚಿಗೆ ಮಾಡಿ ಇತ್ತಾಗಡ್ತಂದನು, ಅಲ್ಲೇ ಇಟ್ಟನು. ನೀನು ಒಬ್ಬಕ್ಕೆ ನಿಂದ ನೀನ ಮಾಡ್ಕೊಂಡ್ ತಿನ್ನಾಕತ್ತಿ. ನಾ ಎಂದರ ಒಂದಿನ ಬರಾಕಿ ಹಂಗ ಸುಟ್ಟು ಸುರ ಇಟ್ಕೊಂಡು ಹೆಂಗ್ ಬರ್ಲೇವ? ಮನಸ್ಸ ತಡೆಯಂಗಿಲ್ಲ. ಹಿಡಿ, ಎಲ್ಲ ಬುತ್ತಿ ಮಾಡ್ಕೊಂಬಂದ, ಮೊಸರು ಬುತ್ತಿ ಮಾಡ್ಕೊಂಬಂದನ. ಮಧ್ಯಾಹ್ನ ಊಟಕ್ಕೆ ಮಾಡೋಣ್ರಿ. ತಗೋ ಇದನ್ನ ಹಿಡ್ಕೊ, ತಗೋ ಒಳಗೋಯ್. ಹೌದನ? ಹಾಂ, ಅದಕ್ಕೆ ನಾಕಿ ಹಂಗ ಬಂದಿದ್ರೆ. ತಾ. ಹಿಡಿ, ನೀರು ಕುಡಿ.
ಯವ್ವ ಹೆಂಗದಿ ಬೇ, ಆರಾಮದಿಯಾ? ಆರಾಮದನ್ವಾ, ನನಗೇನಾಗೈತಿ? ಇನ್ನ ಗುಂಡುಕಲ್ಲಿದ್ದಂಗ ಅದನ್ನ ನೋಡು, ಏನಾಗೈತಿ? ಆರಾಮದನ್. ನೀ ಹಂಗದಿಯ ಮಗಳ, ನೀ ಆರಾಮದಿಯಾ? ಹ್ಞೂ ಯವ್ವ, ನಾನು ಆರಾಮದನ್. ಮತ್ತೆ ಕಣ್ ಕಾಣಂಗಿಲ್ಲ ಅಂತ ಅಲ್ವೇ? ಏ ಇಲ್ಲ ಇಲ್ಲ, ಕಾಣ್ತಾವ, ಹಂಗೆಲ್ಲ ಕಾಣ್ತಾವ, ಕಾಣಂಗಿಲ್ಲ ಅಂತ ಏನು ಅನ್ನಂಗಿಲ್ಲ, ಕಾಣ್ತಾವ. ಯಾವಾಗರ ಅಟ್ಟ ಒಂದು ಈಡು ಗುರುತು ಹತ್ತಂಗಿಲ್ಲ ಅಷ್ಟ. ಅಂದಂಗ ನಿಮ್ಮ ಮನೆಗಳು ಮನೆಗೆ ಹೋಗಿ ಬಂದೇನ? ಇತ್ತಾಗ ಬಂದೆ. ಯಾಕೆ ಯಾಕೆ ಮಕತಿ, ಯಾಕೆ ಆರಾಮಿಲ್ಲನ? ಏ ಇಲ್ಲ ಇಲ್ಲ, ನನಗೇನಾಗೈತಿ, ಆರಾಮದನ. ಹಂಗ ಕೆಂಪ್ ಬಂತ. ನಿಮ್ಮ ಮನೆಗಳು ಮನೆಗೆ ಹೋಗಿ ಬಂದೇನ ಈ ಕಡೆನ ಬಂದೆ? ಹೋಗಿದ್ನಿ, ಇಬ್ರು ಅಣ್ಣಗಳ ಮನೆಗೆ ಏನು ಹೋಗ್ಲಿಲ್ಲ, ಒಬ್ಬ ಅಣ್ಣನ ಮನೆಗೆ ಹೋಗಿದ್ನಿ, ಇಲ್ಲೇ ಮುಂದಿನ ಮನೆಗೆ ಹೋಗಿ ಬುತ್ತಿ ತಂದಿದ್ನಿ. ಅಲ್ಲೇ ಇಲ್ಲೇ ಎರಡು ಕಡೆ ಬುತ್ತಿ ತಂದಿದ್ನಿ. ಅಲ್ಲೊಂದು ಬುತ್ತಿ ಕೊಟ್ನಿ, ಇಲ್ಲೊಂದು ಬುತ್ತಿ ತಗೊಂಡು ಬನ್ನಿ. ಅಲ್ಲೇನು ಹೋಗ್ಲಿಲ್ಲ ನಾ ಇನ್ನೊಬ್ಬ ಅಣ್ಣನ ಮನೆಗೆ. ಅಲ್ಲ ಹುಡುಗಿ ಯಾಕೆ ಚೆನ್ನಾ ಇದೀನಿ, ಹೋಗೋದಿದ್ರೆ ಇಬ್ರು ಮನೆಗೆ ಹೋಗಿ ಬರಬಾರ್ದನ? ಒಬ್ಬನ ಮನೆಗೆ ಹೋಗಿ ಇನ್ನೊಬ್ಬರ ಮನೆಗೆ ಹೋಗಿ ಬಂದ್ರೆ ಅವ್ನು ಇನ್ನೊಬ್ಬ ಸಿಟ್ಟು ಮಾಡ್ಕೊಳಂಗಿಲ್ಲನ? ಏ ಹುಚ್ಚ ಹುಡುಗಿ, ಹೋಗಿ ಬರಬಾರ್ದನ ಅಲ್ಲೇ ಆಟ? ಯವ್ವ ಅಲ್ಲಿ ಹೋದ್ನಂದ್ರ ಅದಕ್ಕೆ ಅಮ್ಮ ಯಾಕೆ ಬಂದಿ ಅನ್ನೋರ್ ಗತಿ ಮಾತಾಡ್ತಾರೆ, ಅಲ್ಲಿ ಹೋಗ್ಬೇಕಂತ ಅನ್ಸಂಗಿಲ್ಲ ನನಗೆ. ಮತ್ತೆ ಎರಡು ಬುತ್ತಿ ಮಾಡಿದ್ನ, ಮೂರು ಬುತ್ತಿ ಮಾಡಬಾರ್ದಲ್ಲ. ಮತ್ತೆ ನಿನಗೊಂದು ಮತ್ತೆ ದೊಡ್ಡ ಅತ್ತಿಗೆಮ್ಮಗೊಂದ ಮಾಡ್ಕೊಂಡ್ ಬಂದಿದ್ನಿ. ಅವ್ರ ಮನೆಗೆ ಹೋಗಿ ಅದನ್ನ ಕೊಟ್ಟ ಇತ್ತಿಂದಿತ್ತ ಬನ್ನಿ. ಅಲ್ಲಿ ಹೋಗ್ಬೇಕಂತ ಅನ್ಸಂಗಿಲ್ಲ ನನಗೆ. ಅಲ್ಲೇ ಏನು ಹೋಗುದೇವ, ಯಾಕೆ ಬಂದಿ ಅನ್ನೋರ್ ಗತಿ ಮಾತಾಡ್ತಾರೆ ಅದಕ್ಕೆಮ್ಮ. ಅದಕ್ಕೆ ನಾವು ಹೋಗ್ಲಿಲ್ಲ ಅಲ್ಲಿ. ನಿಮ್ಮ ಅಣ್ಣ ಇದ್ನಿಲ್ಲ ಅಲ್ಲಿ, ನಿಮ್ಮ ಅಣ್ಣನೂ ಹಂಗ ಮಾಡ್ತಿದ್ದನ ನಿನಗೆ? ಏ ಹೋಗಿ ಬರಬೇಕಿತ್ತು. ಇಕ್ಕಟ್ಟ ಸಂಜೆ ಮುಂದೆ ಹೋಗಿ ಬರುವಂತೆ ಅಲ್ಲಿ ಹೋಗಿ ಒಂದಿಟ್ಟು ಕುಂತ ಚಾ ಕುಡಿದು ಬರುವಂತೆ. ಇಲ್ಲೇ ಬುತ್ತಿ ತಂದಿಲ್ಲ, ಅದನ್ನ ಅಲ್ಲೇ ಒಯ್ಯುವಂತೆ. ಏನ ನೋಡ್ತಾನ, ಸಂಜೆ ಮುಂದೆ ಹೋಗೋದಾದ್ರ ಹೊಕ್ಕನ. ಅಲ್ಲ ಗೌರಿ ಏನ ಬಂದಿಲ್ಲ ನಾ ಸಾಲಿಗೆ ಹೋಗಿ? ಬರ್ತಾಳೆ ಇನ್ನೇನ, ಇಟ್ಟೊತ್ತಿಗಾಗ್ಲೇ ಬಂದಿರ್ತಿಲ್ಲ ದಿನ, ಇವತ್ತು ಯಾಕೋ ಬಂದಿಲ್ಲ ನೋಡು. ಯವ್ವ ನಿನಗೆ ಎಷ್ಟು ತೊಂದರೆ ನೋಡಿಗ, ಗೌರಿ ಸಾಲಿಗೆ ಹೊಕ್ಕಳಂತಿ, ಎಲ್ಲ ಕೆಲಸನೂ ನೀನ ಮಾಡುದು, ಅಡಿಗೆನೂ ನೀನ ಮಾಡುದು, ನಿನಗೆ ಎಷ್ಟು ತೊಂದರೆ ಆಕೈತಿ? ಹೋಗ್ರಿ ಅಲ್ಲಿ ಅಣ್ಣನಂತೆಲ್ಲ ಇಬ್ರು ಆರಾಮ್ ಇರವ, ವಯಸ್ಸಾದ ಕಾಲಕ್ಕೆ ಯಾಕೆ ತ್ರಾಸ ತಗೋತಿ ನೀನು? ಬೇಡವ ಅಲ್ಲಿ ಹೋಗುದು, ಇಲ್ಲೇ ಇರ್ತೀವಿ. ನನ್ನ ಮೊಮ್ಮಗಳು ಆರಾಮ್ ಇರ್ಬೇಕು ನನಗೆ. ನನ್ನ ಮೊಮ್ಮಗಳಲ್ಲಿ ನೋಡೋಕ್ಕಾಗಂಗಿಲ್ಲ ನನಗೆ. ಆ ಮನೆಯೊಳಗೆ ನನ್ನ ಮೊಮ್ಮಗಳು ಇರೋದು ನನಗೆ ನೋಡೋಕ್ಕಾಗಂಗಿಲ್ಲ, ನನ್ನ ಕಣ್ಣಿಂದ ನನಗೆ ನೋಡೋಕ್ಕಾಗಂಗಿಲ್ಲ. ಇಲ್ಲೇ ಇರಲಿ, ನನಗೆ ಬೇಕಾದಷ್ಟು ತ್ರಾಸ ಆಗ್ಲದ. ನನ್ನ ಮೊಮ್ಮಗಳು ಇಲ್ಲೇ ಇರಲಿ, ನಾ ಇಲ್ಲೇ ಇರ್ತೀನಿ ನನ್ನ ಮೊಮ್ಮಗಳನ್ನ ಕರ್ಕೊಂಡು. ಅಮ್ಮ ಅತ್ತಿ ಯಾವಾಗ ಬಂದಿ? ಹಾಂ ಮಧ್ಯಾಹ್ನದಾಗ ಬಂದನ್ ಗೌರಿ, ಈಗ ಬಂದೆ. ಆರಾಮದಿಯಾ? ಹ್ಞೂ ಅತ್ತಿ ಈಗ ಬನ್ನಿ. ಆರಾಮದಿನತ್ತಿ, ನೀ ಆರಾಮದಿಯಾ? ನಾನು ಆರಾಮದನ್ವಾ. ಸಾಲಿಂದ ಈಗ ಬಂದೆ, ನೀನ ಹೊತ್ತಾಗ್ಲಿಲ್ಲ? ಹೌದತ್ತಿ, ಇವತ್ತೊಂದು ಸ್ವಲ್ಪ ಬಸ್ ಲೇಟ್ ಆಯ್ತು ಬಂತ, ಅದಕ್ಕೆ ಲೇಟ್ ಆಯ್ತು ಮನೆಗೆ ಬರೋದು. ಗೌರಿ ಹೋಗ್ ಕೈಕಾಲ್ ಮುಖ ತಕೊಂಡ ಊಟ ಮಾಡೋಗ್, ನಿಮ್ಮ ಅತ್ತಿ ಬುತ್ತಿ ತಂದಾಳ ನೋಡು, ಊಟ ಮಾಡೋಗ್. ಹ್ಮ್ ಹ್ಮ್.